ಡ್ರೋನ್ ಪ್ರತಾಪ್ ಅವರ ಒಂದು ಆಟ ಚೆನ್ನಾಗಿದೆ ಅಂತ ಬಂದಂಥ ಪ್ರತಿಯೊಬ್ಬ ಗೆಸ್ಟ್ಗಳು ಕೂಡ ತಿಳಿಸ್ತಾರೆ. ಮೊನ್ನೆ ಶ್ರೀ ಗೌರಿ ಬಂದಿದ್ರು. ಸೊ ಗೌರಿ ಅಂದರೆ ಸೀರಿಯಲ್ ಹೊಸದಾಗಿ ಬರ್ತಿದೆಯಲ್ಲ ಒಂದು ಟೀಮ್ ಮೆಂಬರ್ಸ್, ಹೀರೋ ಹೀರೋಯಿನ್ ಅವರು ಕೂಡ ತಿಳಿಸ್ತಾರೆ ಪ್ರತಾಪ್ ಆಟ ಚೆನ್ನಾಗಿದೆ, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ. ಅದೇ ರೀತಿ ಈಗ ಫಿನಾಲೆಗೆ ಅಂದರೆ ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಒಂದು ಟೈಮ್ನಲ್ಲಿ ಒಂದು ಸ್ಪೆಷಲ್ ಗೆಸ್ಟ್ ಆಗಿ ಅತಿಥಿಯಾಗಿ ಕಿರಿಕ್ ಕೀರ್ತಿ ಮತ್ತು ಜಾನ್ವಿ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ತಿಳಿಸಿದ್ದಾರೆ ಕಾರ್ತಿಕ್ ಅವರ ಪ್ರತಾಪ್ ಅವರ ಒಂದು ಆಟ ತುಂಬಾ ಚೆನ್ನಾಗಿದೆ, ಅವರ ಒಂದು ಪರ್ಫಾರ್ಮೆನ್ಸ್ಗಳು, ಅವರ ಒಂದು ಮಾತನ್ನು ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾತನಾಡ್ತಾರೆ, ಸ್ಪಷ್ಟವಾಗಿ ಮಾತನಾಡ್ತಾರಲ್ಲ, ಅದೇ ಎಲ್ಲರಿಗೂ ಕೂಡ ಇಷ್ಟ ಆಗೋದು. ಒಂದು ಡೇರ್ ಮತ್ತು ಬೋಲ್ಡ್ನೆಸ್ ಇದೆಯಲ್ಲ, ಅದು ಇಷ್ಟ ಆಗುತ್ತೆ. ಸೊ ಇದೇ ರೀತಿ ಅವರು ಮುಂದುವರಿಸ್ಕೊಂಡ್ರೆ ಅವ್ರು ಖಂಡಿತವಾಗಿಯೂ ಕೂಡ ಟಾಪ್ ಫೈವ್ ಕಂಟೆಸ್ಟೆಂಟ್ ಲಿಸ್ಟಲ್ಲಿ ಇರೋದು ಗ್ಯಾರಂಟಿ. ಇನ್ನು ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇ. ಆಲ್ the best, ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಕೂಡ ಕಿರಿಕೀರ್ತಿ ವಿಶ್ ಮಾಡಿದ್ದಾರೆ. ಸ್ಪೆಷಲ್ ಆಗಿ ಪ್ರತಾಪ್ ಅವ್ರಿಗೂ ಕೂಡ ವಿಶ್ ಮಾಡಿದ್ದಾರೆ. ಎಸ್ ಹೌದು, ಪ್ರತಾಪ್ ಅವರನ್ನ ಮುಂಚೆಯಿಂದಲೂ ಕೂಡ ಇಷ್ಟಪಡುತ್ತಿರುವವರು ಕಿರಿಕೀರ್ತಿ. ಯಾಕೆಂದ್ರೆ ಅವರೇ ಇಂಟರ್ವ್ಯೂ ಮಾಡಿದ್ರು ನೋಡಿರ್ಬೋದು, ಒಂದು ಎರಡು ಮೂರು ವರ್ಷಗಳ ಹಿಂದೆ ಒಂದು ಟಿವಿಲಿ ಕುತ್ಕೊಂಡು ಇಂಟರ್ವ್ಯೂನ ಮಾಡಿರ್ತಾರೆ, ಸಾಕಷ್ಟು ಕಾಂಟ್ರವರ್ಸಿ ಆದಂಥ ಟೈಮ್ನಲ್ಲಿ. ಹೀಗಾಗಿ ಆ ಒಂದು ಟೈಮ್ನಲ್ಲಿ ಕೂಡ ಪರಿಚಯ, ಜೊತೆಗೆ ಕಂಪ್ಲೀಟ್ ಒಂದು ಎಪಿಸೋಡ್ಸ್ ಎಲ್ಲವನ್ನೂ ಕೂಡ ನೋಡ್ತಾ ಇದ್ರು. ಅವರು ಕೂಡ ರಿವ್ಯೂಸ್ ಅನ್ನ ಕೊಡ್ತಾ ಇರ್ತಾರೆ ವಾರ ವಾರ. ಅದೇ ರೀತಿ ಈಗ ಕೂಡ ತಿಳಿಸಿದ್ದಾರೆ ಪ್ರತಾಪ್ ಅವರ ಆಟ ಚೆನ್ನಾಗಿದೆ, ಇದೇ ರೀತಿ ಮುಂದುವರಿಸ್ಕೊಂಡ್ರೆ ಅವರು top three contestant top two ಕೂಡ ಆಗುವಂಥ ಚಾನ್ಸಸ್ಗಳಿದೆ, ಬಹುಶಃ ವಿನ್ನರ್ ಆದರೂ ಆಗ್ಬೋದು, ನೋಡೋಣ ಅಂತ. ಸೊ ಆ ರೀತಿಯ ಒಂದು ಸಪೋರ್ಟ್ಗಳು ಕಿರಿಕೀರ್ತಿ ಅವರು ಮಾಡ್ತಾ ಇದ್ದಾರೆ ಪ್ರತಾಪ್ ಅವರಿಗೆ. ನಿಮ್ಗೆ ಅನ್ಸುತ್ತೆ ಪ್ರತಾಪ್ ಅವರು ಟಾಪ್ ಸೆಕೆಂಡ್ ಕಂಟೆಸ್ಟೆಂಟ್ ಒಳಗಡೆ ಇದ್ದೇ ಇರ್ತಾರೆ? ನಿಮ್ಮೊಂದು ಅನಿಸಿಕೆನ ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರ್ತಾ ಇದೆ.